ಒಂದು ನೈಟಿ ಆಲ್ಟ್ರೇಷನ್ ಮಾಡೋದಕ್ಕೆ ಒಂಬತ್ತರಿಂದ ಹತ್ತು ಸಾವಿರನ ನೀವು ಸಂಪಾದನೆ ಮಾಡ್ಬೋದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾನು ನೈಟಿ ಆಲ್ಟ್ರೇಷನ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೆ, ಆ ಟಿಪ್ಸನ್ನು ತಿಳಿಸ್ಕೊಟ್ಟಿದ್ದೆ, ಎಷ್ಟು ಇಂಚು ಶೋಲ್ಡರ್ ತೊಗೋಬೇಕು ಅಂತಂದ್ಬಿಟ್ಟು. ಅದೇ ರೀತಿ ಇವಾಗ ಒಂದಿಷ್ಟು ಕಮೆಂಟ್ಗಳಿದ್ದಾವೆ ಸ್ನೇಹಿತರೆ, ಆ ಕಮೆಂಟ್ಗಳಿಗೆ ಒಂದು ವಿಡಿಯೋ ಮೂಲಕ ರಿಪ್ಲೈ ಮಾಡೋಣ ಅಂತಂದು ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಿಮ್ಮ ಎಲ್ಲರಿಗೂ ಗೊತ್ತಾಗಲಿ ಅಂತಂದ್ಬಿಟ್ಟು ನನಗೆ ಈ ಒಂದು ವಿಡಿಯೋನ ಮಾಡ್ತಾ ಇರೋದು ಸ್ನೇಹಿತರೆ. ಏನಪ್ಪ ಅಂತಂದರೆ ನೈಟಿ ಪ್ರೈಸ್ ಅಂದರೆ ನೈಟಿ ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ ಎಷ್ಟನ್ನು ತೊಗೊತೀರಾ ಅಮೌಂಟನ್ನು ಅಂತ ಹೇಳ್ತಾಯಿದ್ರಿ. ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ನಾನು ಎಷ್ಟು ತೊಗೊತೀನಿ ಅಂತಂದ್ಬಿಟ್ಟು. ಬಟ್ ಒಂದು ಕಂಡೀಷನ್ ಇದೆ, ಏನಪ್ಪ ಅಂತಂದರೆ ನಾನು ಅಪ್ಪಿತಪ್ಪಿ ಕಡಿಮೆ ತೊಗೊಂಡ್ರು ಕೂಡ ನಿಮ್ಮ ಏರಿಯಾದಲ್ಲಿ ನಾವು ಅವ್ರು ಅಷ್ಟು ತೊಗೊತಿದ್ರೆ ನೀವೇನು ಎಷ್ಟೊಂದು ತೊಗೊತೀರಾ ಅಂತ ಅನ್ನೋದನ್ನು ತಿಳ್ಕೊಳಕ್ಕೆ ಹೋಗ್ಬೇಡಿ. ಯಾಕಪ್ಪ ಅಂತಂದರೆ ಆಯಾ ಏರಿಯಾದಲ್ಲಿ ಎಷ್ಟನ್ನು ತೊಗೊತಾರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನಾನೇನಾದರೂ ಪ್ರೈಸ್ ಹೇಳಿದೆ ಅಂದ್ಕೊಳ್ಳಿ, ಬಟ್ ನಿಮ್ಗೆ ಹೆಂಗಾಗುತ್ತೆ, ಅವ್ರು ಕಡಿಮೆ ತೊಗೊತೀರಾ, ನಿಮ್ಮ ನಿಮ್ಮ ಒಂದು ಟೈಲರ್ಸ್ ಏನಿದಾರಲ್ವ ಅವರು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ನಿಮಗೆ ಒಂಥರ ಬೇಜಾರಾಗುತ್ತೆ, ಅವ್ರು ಕಡಿಮೆ ತೊಗೊತಿದ್ದಾರೆ ನೀವೇನು ಇಷ್ಟೊಂದು ತೊಗೊತೀರಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಆ ಥರ ತಿಳ್ಕೊಳಕ್ಕೆ ಹೋಗಬೇಡಿ. ನಮ್ಮ ಏರಿಯಾದಲ್ಲಿ ಎಷ್ಟನ್ನು ತೊಗೊತಾ ಇದ್ದೀರಾ ಆ ಒಂದು ನೋಡ್ಕೊಂಡ್ಬಿಟ್ಟು ನಾವು ಕೂಡ ಅಷ್ಟೇ ತೊಗೊತಾ ಇದ್ವಿ. ಅದೇ ಪ್ರಕಾರ ಅವ್ರು ಕೂಡ ಅಷ್ಟೇ, ನಿಮ್ಮ ಟೈಲರ್ ಕೂಡ ಅಷ್ಟೇ, ಅವ್ರು ಎಷ್ಟು ತೊಗೊತಾ ಇರ್ತೀರ ಅಂದರೆ ಆ ಒಂದು ಏರಿಯಾದಲ್ಲಿ ಎಷ್ಟು ತೊಗೊತಾ ಇರ್ತೀರಲ್ವ ಅಷ್ಟನ್ನು ತಗೋತಾ ಇದ್ದಾರೆ ಅಷ್ಟೇ. ಅದು ಅದು ಬಿಟ್ಟರೆ ಏನಿಲ್ಲ, ತಿಳಿಸ್ಕೊಡ್ತೀನಿ ಅನ್ನೋ ಒಂದು ಪ್ರೈಸ್. ನಾನು ನೈಟಿ ಸ್ಟಿಚ್ಚು ಅಂದರೆ ಸೈಡ್ ಫಿಟ್ಟಿಂಗ್ ಮಾಡೋದು ಪ್ರೈಸ್ ಎಷ್ಟು ತೊಗೊತೀನಿ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ನಾನು ನಿನ್ನೆ ಸ್ಟಿಚ್ ಮಾಡಿದ್ನಲ್ವ ಸೈಡ್ ಫಿಟ್ಟಿಂಗ್ ನೈಟಿ, ಎಷ್ಟನ್ನು ತೊಗೊತೀನಪ್ಪ ಅಂತಂದರೆ ಡ್ರೆಸ್ ಆಗಿರ್ಬೋದು, ನೈಟಿ ಆಗಿರ್ಬೋದು, ಮತ್ತು ಸ್ಲೀವ್ಸು, ಡ್ರೆಸ್ಗೆ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ವ ಅದು ಕೂಡ ಆಗಿರ್ಬೋದು. ಅಂದರೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಸ್ವಲ್ಪ ಜಾಸ್ತಿ ತೊಗೊತೀನಿ, ಅದಕ್ಕೋಸ್ಕರ ನೈಟಿಯಲ್ಲೇ ಇವಾಗ ನಾನು ನೈಟಿ ಎಷ್ಟು ತೊಗೊತೀನಿ ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ನೈಟಿ ಸೈಡ್ ಫಿಟ್ಟಿಂಗ್ ಮಾಡೋದಕ್ಕೆ ಸ್ಲೀವ್ಸ್ ಎಲ್ಲ ಫಿಟ್ಟಿಂಗು, ಮೈ ಅಳತೆ ಎಲ್ಲ ಫಿಟ್ಟಿಂಗ್ ಮಾಡೋದಕ್ಕೆ ಕರೆಕ್ಟಾಗಿ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ತೊಗೊತೀನಿ. ಒಂದು ನೈಟಿಗೆ ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ತೊಗೊತೀನಿ. ಒಂದೇ ರೇಟ್ ಫಿಕ್ಸ್ ಇಲ್ಲ. ಯಾಕಪ್ಪ ಅಂತಂದರೆ ಮೂವತ್ತು ರೂಪಾಯಿ ಏನಕ್ಕೆ ತೊಗೊತೀನಪ್ಪ ಅಂತಂದರೆ ಒಬ್ಬೊಬ್ಬರಿಗೆ ಲೆಂತ್ ಜಾಸ್ತಿ ಇರುತ್ತೆ, ಅದನ್ನು ಫೋಲ್ಡ್ ಮಾಡಿ ಹೊಲಿಬೇಕಲ್ವ, ಅದಕ್ಕೆ ಒಂದು ಐದು ರೂಪಾಯಿ ಎಕ್ಸ್ಟ್ರಾ ಅನ್ನಂಗೆ ಮೂವತ್ತು ರೂಪಾಯಿ ತೊಗೊತೀನಿ. ಲೆಂತ್ ಕರೆಕ್ಟಾಗಿದೆ, ಸೈಡ್ ಫಿಟ್ಟಿಂಗು ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಅಷ್ಟೇ ಅಂತ ಅನ್ನೋದಾದರೆ ಇಪ್ಪತ್ತೈದು ರೂಪಾಯಿ ತೊಗೊತೀನಿ. ಟೋಟಲಾಗಿ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಪಕ್ಕ ನಾನು ಅಮೌಂಟನ್ನು ತೊಗೊಳ್ಳೋದು. ನಿಮ್ಮ ನಿಮ್ಮ ಒಂದು ಏರಿಯಾದಲ್ಲಿ ಎಷ್ಟು ತೊಗೊತಾರ ನೋಡ್ಕೊಂಬಿಟ್ಟು ನೀವು ಅಷ್ಟನ್ನು ತೊಗೋಬೇಕಾಗುತ್ತೆ. ಇವಾಗ ನಾನು ಮೂವತ್ತು ರೂಪಾಯಿ ತೊಗೊತೀನಿ, ಮತ್ತು ನೀವು ಕೂಡ ಅಷ್ಟೇ ತೊಗೋಬೇಕಂತ ಏನೂ ಇಲ್ಲ. ಇದರಲ್ಲಿ ಹೆಚ್ಚು ಆದರೂ ತೊಗೋಬೋದು, ಕಡಿಮೆ ಆದರೂ ತೊಗೋಬೋದು. ಮತ್ತು ನಿಮ್ಮ ನಿಮ್ಮ ಒಂದು ಏರಿಯಾದಲ್ಲಿ ಒಂದು ಇಪ್ಪತ್ತು ರೂಪಾಯಿ ತೊಗೊಂಡ್ರು ಕೂಡ ನೀವು ಇಪ್ಪತ್ತು ರೂಪಾಯಿನೇ ತೊಗೋಬೇಕಾಗುತ್ತೆ. ನೀವು ಇಪ್ಪತ್ತೈದು ಮಾಡಿದರೆ, ಅಪ್ಪಿತಪ್ಪಿ ಮೂವತ್ತು ಮಾಡಿದರೆ ಏನಾಗುತ್ತಪ್ಪ ಅಂದರೆ ಕಸ್ಟಮರ್ ಬರೋದು ಡಲ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಒಂದು ಏರಿಯಾ ಪ್ರಕಾರ ಎಷ್ಟೆಲ್ಲ ತೊಗೊತಾರೆ ನೋಡ್ಕೊಂಬಿಟ್ಟು, ಹೆಂಗಿದ್ರು ಗೊತ್ತಿರುತ್ತೆ ಅಲ್ವಾ, ಆ ಒಂದು ವ್ಯವಹಾರ ನೋಡ್ಕೊಂಬಿಟ್ಟು ನೀವು ತೊಗೊಂಡ್ರೆ ಬೆಸ್ಟು, ನಿಮಗೆ ಕೂಡ ಕಸ್ಟಮರ್ ಕೂಡ ಚೆನ್ನಾಗಿ ಬರ್ತಾರೆ ಅಂತಲೇ ಹೇಳ್ತೀನಿ. ಇವಾಗ ನೈಟಿ ಪ್ರೈಸ್ ಆಯಿತು. ಡ್ರೆಸ್ಸನ್ನು ಸೈಡ್ ಫಿಟ್ಟಿಂಗ್ ಜಸ್ಟ್ ಈಗ ತ್ರೀ ಫೋರ್ತ್ ಸ್ಲೀವ್ಸ್ ಇದ್ದಾಗ ನಮಗೆ ಸಿಗೋದು ಸೈಡ್ ಫಿಟ್ಟಿಂಗ್ ಮಾಡೋದು ಅಷ್ಟೇ. ಸೈಡ್ ಫಿಟ್ಟಿಂಗ್ ಮಾಡೋಕ್ಕೆ ಎಷ್ಟನ್ನು ತೊಗೊತೀನಿ ಪ್ರೈಸ್ ಅಂದರೆ ಸೇಮೇ ಇಪ್ಪತ್ತೈದು ರೂಪಾಯಿ ತೊಗೊತೀನಿ. ಅಪ್ಪಿತಪ್ಪಿ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಸ್ಲೀವ್ಸು ಫಿಟ್ಟಿಂಗ್ ಮಾಡೋದಕ್ಕೆ ಮತ್ತು ಮೈ ಬಾಡಿ ಫಿಟ್ಟಿಂಗ್ ಮಾಡೋದಕ್ಕೆ ಎಷ್ಟು ತೊಗೊತೀನಿ ಅಂತಂದರೆ ಅಷ್ಟೇ ಮೂವ ಮೂವತ್ತು ರೂಪಾಯಿ ತೊಗೊತೀನಿ. ಟೋಟಲ್ ಆಗಿ ಡ್ರೆಸ್ಸು ಮತ್ತು ನೈಟಿ ಸೇಮ್ ರೇಟೆ ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿನ ತೊಗೊತೀನಿ. ಏನಪ್ಪ ಅಂತಂದರೆ ಅಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡೋದಿಲ್ಲ, ಸೈಡ್ ಫಿಟ್ಟಿಂಗ್ ಅಷ್ಟೇ ಅಂತಂದರೆ ಎರಡೆರಡು ಹೊಲಿಗೆ ಹಾಕೋತೀನಿ. ಆ ಕಡೆ ಎರಡು ಹೊಲಿಗೆ, ಈ ಕಡೆ ಎರಡು ಹೊಲಿಗೆ ಹಾಕಿದರೆ ಇಪ್ಪತ್ತೈದು ರೂಪಾಯಿ ತೊಗೊತೀನಿ ಅಷ್ಟೇ. ನೋಡಿದ್ರಿ ಅಲ್ವಾ ಯಾವ ರೀತಿ ಒಂದು ಪ್ರೈಸ್ ನನ್ನ ಕಡೆ ಒಂದು ನಡೀತಾ ಇದೆ ಅಂತ ಅಂದ್ಬಿಟ್ಟು. ನೀವೇನಾದ್ರೂ ನನ್ನ ನೋಡಿಬಿಟ್ಟು ಜಾಸ್ತಿ ಕಡಿಮೆ ಇದ್ದರೆ ಅಪ್ಪಿತಪ್ಪಿ ಜಾಸ್ತಿ ಮಾಡೋದಾದರೆ ಖಂಡಿತವಾಗ್ಲೂ ಬೇಡ. ನಿಮ್ಮ ಒಂದು ಏರಿಯಾದಲ್ಲಿ ಯಾವ ಯಾವ ರೀತಿ ಒಂದು ಪ್ರೈಸ್ ನಡೀತಾ ಇದೆ ನೋಡ್ಕೊಂಡ್ಬಿಟ್ಟು ಅಷ್ಟನ್ನು ನೀವು ದುಡ್ಡನ್ನು ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಜಸ್ಟ್ ನಿಮಗೆ ಬ್ಲೌಸು ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು ಬರೋದಿಲ್ಲ ಅಂತಂದರೆ ನೀವು ಜಸ್ಟ್ ನೈಟಿ ಮತ್ತು ಡ್ರೆಸ್ಸು ಸೈಡ್ ಫಿಟ್ಟಿಂಗ್ ಮಾಡೋದ್ರಲ್ಲೇ ಬರುತ್ತೆ ನಿಮ್ಮ ಒಂದು ಅಮೌಂಟು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇವತ್ತು ನಮಗೆ ಜಸ್ಟ್ ಪೆಡಲ್ ತುಳಿಯೋಕ್ಕೆ ಬಂದರೆ ಸಾಕು, ನಾವು ಆರಾಮಾಗಿ ನೈಟಿ ಡ್ರೆಸ್ಸನ್ನು ಸೈಡ್ ಫಿಟ್ಟಿಂಗ್ ಮಾಡೋದ್ರಲ್ಲೇ ನಾವು ಅಮೌಂಟನ್ನು ಗಳಿಸ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎರಡು ಒಂದು ನೈಟಿ ಆಲ್ಟ್ರೇಷನ್ ಮಾಡೋದಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತಗೊಳುತ್ತೆ. ಮಿನಿಮಮ್ ಅಂದ್ರೂ ಒಂದು ಹದಿನೈದು ನಿಮಿಷ ಆದರೂ ತಗೊಳ್ಳಿ, ಯಾಕಂದರೆ ಸ್ವಲ್ಪ ನಿಧಾನ ಸ್ಟಿಚ್ ಮಾಡೋರು ಇರ್ತಾರಲ್ವ, ಹದಿನೈದು ನಿಮಿಷ ಆದರೂ ಟೈಮ್ ತಗೊಳ್ಳಿ. ದಿನಕ್ಕೆ ಏನಲ್ಲ ಅಂತಂದ್ರೂ ಒಂದು ಹತ್ತನ್ನ ಆಲ್ಟ್ರೇಷನ್ ಮಾಡ್ಬೋದು. ಅಂದರೆ ಒಂದು ಹತ್ತು, ಒಂದು ಐದು ನೈಟಿ ಮತ್ತು ಇನ್ನೊಂದು ಐದು ಡ್ರೆಸ್ ಆದರೂ ಆಲ್ಟ್ರೇಷನ್ ಮಾಡಿದ್ರೆ ನಮಗೆ ದಿನಕ್ಕೆ ಮುನ್ನೂರು ರೂಪಾಯಿ ಹಂಗೆ ನಮಗೆ ಸಿಗುತ್ತೆ. ನನ್ನ ಪ್ರಕಾರ ನಾನು ಹೇಳ್ತಿರೋದು. ಬೇರೆ ಕಡೆ ಇನ್ನೂ ಜಾಸ್ತಿನೇ ಇರುತ್ತೆ, ಮೂವತ್ತೈದು ನಲ್ವತ್ತು ರೂಪಾಯಿ ಎಲ್ಲ ಆಲ್ಟ್ರೇಷನ್ಗೆ ಇದ್ದೇ ಇರುತ್ತೆ. ಅಂದರೆ ಸಿಟಿ ಕಡೆ ಇರುತ್ತೆ, ಯಾಕಂದರೆ ಅದ್ರ ತಕ್ಕಂಗೆ ಅವ್ರ ಖರ್ಚು ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು.
ಹಾಗಾಗಿ ನಾನು ಒಂದು ದಿನಕ್ಕೆ ನನ್ನ ಪ್ರಕಾರ ಆದರೆ ಮುನ್ನೂರು ರೂಪಾಯಿನ, ಅಂದರೆ ಇದು ನಿಮ್ದು ಏನಾದರೂ ಓಲ್ಡ್ ಮಿಷಿನ್ ಕಟ್ಟಿಂಗು ಸ್ಟಿಚಿಂಗ್ ಬರಲ್ಲ, ಸುಮ್ಮನೆ ಮಿಷನ್ ಇದೆ ಖಾಲಿ ಇದೆ ಏನು ಮಾಡೋದು ಅಂತ ಅನ್ನೋದಾದರೆ ಜಸ್ಟ್ ಈ ರೀತಿ ಒಂದು ನೈಟಿ ಆಲ್ಟ್ರೇಷನ್ ನಿಮ್ಮದೇ ಆಗಿರ್ಬೋದು ಮತ್ತು ಬೇರೆಯವ್ರದ್ದೇ ಆಗಿರ್ಬೋದು, ಮಿಷನ್ ಇತ್ತು ಅಂತಂದರೆ nighty side fitting, dress side fitting ಆ ರೀತಿ ಒಂದು ಐದು ನೈಟಿ ಒಂದು ಐದು ಡ್ರೆಸ್ ಸಿಕ್ತು ಅಂದರೆ ದಿನಕ್ಕೆ ಹತ್ತು ಸಿಕ್ತು ಅಂದ್ಕೊಳ್ಳಿ, ಮುನ್ನೂರು ರೂಪಾಯಿನ ಆರಾಮಾಗಿ ನೀವು ಗಳಿಸ್ಬೋದು. ಅದೇ ರೀತಿ ತಿಂಗಳಿಗೆ ಒಂಬತ್ತರಿಂದ ಹತ್ತು ಸಾವಿರನ ನೀವು ಸಂಪಾದನೆ ಮಾಡ್ಬೋದು ಸ್ನೇಹಿತರೆ. ಮಹಿಳೆಯರಿಗೆ ಏನೆಲ್ಲ ಒಂದು ಬೆನಿಫಿಟ್ ಇದೆ ನೋಡ್ತಾ ಇರ್ಬೋದು. ಇವತ್ತು ಏನೂ ಆಗಲ್ಲ ಅಂತ ಅನ್ನೋದಕ್ಕಿಂತ ಎಲ್ಲ ಆಗುತ್ತೆ ಅನ್ನೋ ಅಂತ ಕೂತ್ಕೊಂಡ್ರೆ ಎಲ್ಲನೂ ಸಾಧ್ಯ. ಏ ನಮ್ಮ ಕೈಲಿ ಏನೂ ಆಗಲ್ಲ ಅಂತಂದರೆ ಏನೂ ಆಗದೇನೆ ಹಾಗೆ ಇದ್ಬಿಡ್ತೀವಿ. ಪ್ರಯತ್ನ ಪಡಬೇಕು, ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಅದೇ ರೀತಿ ನೀವು ಈ ರೀತಿ ಒಂದು ಹತ್ತು ಪೀಸ್ ಸಿಕ್ತು ಅಂದರೆ ಡೈಲಿ, ಅಂದರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೀ ಎರಡರಿಂದ ಮೂರು ಅವರ್ ಕೆಲಸ ಮಾಡಿತ್ತಂದರೆ ನಿಮ್ಮದೊಂದು ಬಜೆಟು ಕೈ ಸೇರುತ್ತೆ. ನೀವೊಂದು ದುಡಿದಿರುವಂತಹ ದುಡ್ಡು ನಿಮ್ಮ ಕೈ ಸೇರುತ್ತೆ. ತಿಂಗಳಿಗೆ ಅದೇ ಒಂಬತ್ತರಿಂದ ಹತ್ತು ಸಾವಿರ ನೀವು ಆರಾಮಾಗಿ ಸಂಪಾದನೆ ಮಾಡ್ಬೋದು, ಎಲ್ಲೂ ಹೊರಗೆ ಹೋಗದೇನೆ ಆ ರೀತಿ. ಓಕೆ, ನೋಡಿದ್ರೆ ಅಲ್ವಾ ಈ ಒಂದು ನೈಟಿ ಆಲ್ಟ್ರೇಷನ್ಗೆ ನಾನು ಎಷ್ಟು ತೊಗೊತೀನಿ, ಡ್ರೆಸ್ ಆಗಿರ್ಬೋದು ನೈಟಿ ಆಗಿರ್ಬೋದು ಎಷ್ಟನ್ನು ತೊಗೊತೀನಿ ಅಂತಂದ್ಬಿಟ್ಟು ನೀವು ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಅದೇ ಪ್ರಕಾರ ನೈಟಿ ಆಲ್ಟ್ರೇಷನ್ ಒಂದು ಹತ್ತು ಏನಾದರೂ ಸಿಕ್ತು ಅಂತಂದರೆ ಒಂದು ದಿನಕ್ಕೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಆರಾಮಾಗಿ ಸಂಪಾದನೆ ಮಾಡ್ಬೋದು. ಅದೇ ರೀತಿ ತಿಂಗಳಿಗೆ ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತೀನಿ. ಓಕೆ, ಯಾರಿಗೆಲ್ಲ ಉಪಯುಕ್ತ ಆಯಿತು ಮತ್ತು ಈ ಒಂದು ಟಿಪ್ಸ್ ನೀವು ಕೂಡ ಫಾಲೋ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. Thank you, thank you for watching. ಅಂದರೆ ಬ್ಲೌಸ್ಗಳು ನಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಬರೋದಿಲ್ಲ, ಏನು ಮಾಡೋಕ್ಕೆ ಬರೋದಿಲ್ಲ, ಬರೀ ಮಿಷಿನ್ ಇದೆ ಏನು ಮಾಡೋದು, ಪೆಡಲ್ ತುಳಿಯೋಕ್ಕೆ ಬಂದರೆ ಸಾಕು, ಆರಾಮಾಗಿ ನೀವು ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿನ ಆರಾಮಾಗಿ ದುಡ್ಕೋಬೋದು. Okay, thank you, thank you for watching.